ಪರ, ನಾವೆಲ್ಲರೂ ಒಂದೇ, ಇದು ನಮ್ಮ ಪರಿವಾರ. ಅವ್ರು ಹೇಳ್ತಾರಲ್ಲ ಅವ್ರ ಪರಿವಾರ ಅಂತ, ಅವ್ರ ಪರಿವಾರ ನಮ್ಮ ಪರಿವಾರ ಬೇರೆ, ಅವ್ರದ್ದು ಸಂಘ ಪರಿವಾರ, ಇದು ನಮ್ಮ ಪರಿವಾರ. ನಮ್ಮ ಪರಿವಾರದಲ್ಲಿ ಮಣಿಪುರ ಇದೆ, ಅವ್ರ ಪರಿವಾರದಲ್ಲಿ ಮಣಿಪುರ ಇಲ್ಲ. ಆದ್ದರಿಂದ ಅವರು ನಮ್ಮ ಪರಿವಾರ ಅಲ್ಲ. ಇದನ್ನು ಹೇಳಬೇಕು ಜನಕ್ಕೆ. ನಮ್ಮ ಮಾತಿನ ಮೇಲೆ ನಮಗೆ ನಿಗಾ ಇರಬೇಕು. ನಾವು ಗೆಲ್ಲೋದಲ್ಲ, ಜನ ಗೆಲ್ಲಬೇಕು. ನನಗೆ ನೀನು ಚಂದ ಕೊಡು, ನಾನು ನಿನಗೆ ದಂಧೆ ಕೊಡ್ತೀನಿ, ಇಲ್ಲ ಅಂದರೆ ಇಡಿಯಿಂದ ದಂಡ ಕೊಡ್ತೀನಿ. ಅಂದರೆ ನನ್ನ ಪ್ರತಿರೋಧ, ನನ್ನ ಪ್ರತಿಭಟನೆ ಹೇಗೆ ಅಂದರೆ ನನ್ನ ಕಲೆ. ಸೊ ಮಂಗಳೂರಿನಲ್ಲಿ ನೇಹದ ನೈಗೆ ಅಂತ ಒಂದು ರಂಗೋತ್ಸವ ನಡೀತಾ ಇದೆ. ಕರ್ನಾಟಕದ ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ಬೇರೆ ಊರುಗಳಿಂದ ನಟರು, ಕವಿಗಳು, ಸಾಹಿತಿಗಳು, ನನ್ನ ಎಚ್ ಎಸ್ ಶಿವಪ್ರಕಾಶ್ ಇದ್ದರು, ರಾಮಯ್ಯನವರಿದ್ದರು, ಭಾರತ ದೇಶದ ಬೇರೆ ಬೇರೆ ಕಡೆಯಿಂದ ಬಂದು ಮಾತಾಡ್ತಾ ಇದ್ದಾರೆ. ಯಂಗ್ಸ್ಟರ್ಸು, ಬಹಳಷ್ಟು ಜನ ನಾಟಕಾಸಕ್ತರು ಬರ್ತಿದ್ದಾರೆ. ಇವತ್ತಿನ ಪರಿಸ್ಥಿತಿಯಲ್ಲಿ ಯಾವ ಥರದ ನಾಟಕಗಳಾಗಬೇಕು, ಯಾವ ಥರದ ಪ್ರತಿರೋಧ ಆಗಬೇಕು, ಯಾವ ಥರದ ಪ್ರತಿಭಟನೆ ನಡಿಬೇಕು. ಯಾಕಂದರೆ ಒಬ್ಬ ಕಲಾವಿದನಾಗಿ ನನ್ನ ರಾಜಕಾರಣ ಅದು ಮೊದಲು ಭೂಮಿಯನ್ನು ಹಸನು ಮಾಡೋದು, ಮನಸ್ಸಿಗೆ ಅರಿವನ್ನು ಕೊಡೋದು ಮತ್ತು ಸಂವಾದವನ್ನು ಏರ್ಪಡಿಸೋದು. ಈಗ ಹೇಳಿದ್ರೆ ಇಷ್ಟು ದೊಡ್ಡ ಕಲಾವಿದನಾಗಿ, ಕವಿಯಾಗಿ ಯಾಕೆ ಪ್ರತಿಸ್ಪಂದಿಸ್ತಿದ್ದೀವಿ ಅಂದರೆ, ಒಬ್ಬ ಕವಿಯನ್ನು ಕೇಳ್ತಾರಂತೆ, ನೀನೇಕೆ ಹೂವಿನ ಬಗ್ಗೆ ಮಾತಾಡೋದಿಲ್ಲ, ಅದ್ಭುತವಾದ ಮೋಡಗಳ ಬಗ್ಗೆ ಮಾತನಾಡುತ್ತಿಲ್ಲ, ಮಳೆಯ ಬಗ್ಗೆ ಮಾತನಾಡುತ್ತಿಲ್ಲ, ಹಸಿರಿನ ಬಗ್ಗೆ ಮಾತನಾಡುತ್ತಿಲ್ಲ ಅಂದಾಗ ಕವಿ ಹೇಳ್ತಾನೆ ಅಂದ್ರೆ ಏನಂತಾನೆ ಅಂದರೆ, ಬೀದಿಯಲ್ಲಿ ರಕ್ತವಿದೆ, ನಾನು ಕಂಡಿದ್ದಂತಾನೆ ನಾನು ಹೇಳಬೇಕು ಅಂತ. ಇವತ್ತು ನಾನು ದೊಡ್ಡ ಕೆಲಸ ಏನೋ ಮಾಡ್ತಿಲ್ಲ, ಒಬ್ಬ ಕಲಾವಿದನಾಗಿ ನನ್ನ ಜವಾಬ್ದಾರಿ ಆಗುತ್ತದು. ಕಲೆಗೋಸ್ಕರ ಕಲೆ ಅನ್ನೋದು ಸುಳ್ಳು, ಭ್ರಮೆ. ಕಲೆ ಅನ್ನೋದು, ಒಬ್ಬ ಕಲಾವಿದನನ್ನೋದು ಅವನ ಗ್ರಹಿಕೆಯಲ್ಲಿ ಅವತ್ತಿನ ರಾಜಕಾರಣ ಇರಬಹುದು, ವ್ಯವಸ್ಥೆ ಇರಬೇಕು, ಅದನ್ನು ಪ್ರತಿಬಿಂಬಿಸಬೇಕು, ಅರಿವನ್ನು ಮೂಡಿಸ್ಬೇಕು. ನಮ್ಮ ಮಾತಿನ ಮೇಲೆ ನಮಗೆ ನಿಗಾ ಇರಬೇಕು. ನಾವು ಗೆಲ್ಲೋದಲ್ಲ, ಜನ ಗೆಲ್ಲಬೇಕು. ನಾವು ಸಿದ್ಧಾಂತಗಳು ಎಲ್ಲರದೂ ಇರುತ್ತವೆ, ಅದರಲ್ಲಿ ಭಿನ್ನಾಭಿಪ್ರಾಯಗಳಿರುತ್ತೆ, ಅದು ನಮಗೆ ಮುಖ್ಯ ಅಲ್ಲ. ಭ್ರಷ್ಟ ಎಲ್ಲಿದ್ದರೂ ಭ್ರಷ್ಟ ತಾನೆ. ಅದು ಈಗ ಆಳುವ ಪಕ್ಷದವರು ಧರ್ಮದ ಬಗ್ಗೆ ಮಾತಾಡಲಿ, ಏನೇ ಮಾತಾಡಲಿ, ನೀವು ಪ್ರತಿಯೊಬ್ಬರಿಗೆ ತೊಗೊಂಡು ಹೋಗಬೇಕಾಗಿರೋದು ಹಾಗೆ. ಇವತ್ತು ಮಾತಾಡ್ತಾ ಇದ್ದೆ, ಮೊನ್ನೆ ಬೊಳುವಾರವ್ರು ಮಾತಾಡ್ತಾ ಇದ್ರು, ನಮ್ಮ ಕಲೆಯ ಭಾಷೆಯಲ್ಲಿ ಹೇಳೋದಾದರೆ ನಾವು ಪುಣ್ಯಕೋಟಿ ಕಥೆನ ಇವತ್ತು ಹೆಂಗೆ ನೋಡ್ತೀವಿ ಅಂತ. ಪುಣ್ಯಕೋಟಿ ಕಥೆಯಲ್ಲಿ ಹಸು ಹೀರೋನಾ, ಹುಲಿ ಹೀರೋನಾ? ನಾನು ತಿನ್ನಲ್ಲ, ನಾನು ಸಾಯ್ತೀನಿ ಅಂದ ಹುಲಿ ಹೀರೋನಾ, ಅಥವಾ ನನ್ನನ್ನು ತಿನ್ನು, ನಾನು ಮಾತಿಗೆ ತಪ್ಪಲಾರೆ ಅನ್ನೋ ಪುಣ್ಯಕೋಟಿ ಹೀರೋನಾ ಅಂತ ಆದರೆ, ಒಂದು ಕತೆ, ಒಂದು ಜನಪದ ಕಥೆ, ಅದು ಆಯಾ ಕಾಲಕ್ಕೆ ಬೇರೆ ಬೇರೆ ಇಂಟರ್ಪ್ರಿಟೇಷನ್ಸ್ಗಳು ತೊಗೋಬೋದಲ್ವಾ? ಆದರೆ ಇವತ್ತು ಪುಣ್ಯಕೋಟಿ ಕಥೆ ನಡೆದ್ರೆ ಹೆಂಗಿರುತ್ತೆ, ಈ ದೇಶದ ಪರಿಸ್ಥಿತಿ ಹೇಗಿದೆ?
ಹಸು ಬರುತ್ತೆ, ಹಸುನ ತಿನ್ನಬೇಕು. ಆದರೆ ಅದು ನಾನು ಒಂದು ಮಾತು ಕೊಡ್ತೀನಿ, ಮಾತಿಗೆ ತಪ್ಪಲಾರೆ, ನನ್ನ ಮಗಳ ಮಗುನ ನೋಡ್ಕೊಂಡು ಬರ್ತೀನಿ ಅಂತ ಹೋಗಿ ಗಂಗೆ ಬಾರೆ ಗೌರಿ ಬಾರೆ ಎಲ್ರಿಗೂ ಮಗಳನ್ನು ಒಪ್ಪಿಸಿ ಬಂದರೆ ಹುಲಿ ನಾನು ನಿನ್ನ ತಿನ್ನಲ್ಲ ಅನ್ನತ್ತೆ. ಇಲ್ಲಲ್ಲ, ನಿನ್ನ ನಾನು ತಿನ್ನಲೇಬೇಕು, ಮಾತಿಗೆ ತಪ್ಪದವನಾಗ್ತೀನಿ. ಹಂಗಲ್ಲ ಅಲ್ಲ, ನಾನು ತಿನ್ನಲ್ಲ. ಯಾಕೆ ಅಂದರೆ ಇವತ್ತಿನ ಹುಲಿ ಹೇಳಿದ್ರೆ ಲೀಗಲ್ ಪ್ರಾಬ್ಲಮ್ ಇದೆ ನನಗೆ, ಜೈಲಿಗೆ ಹಾಕ್ತಾರೆ ನಿನ್ನ ತಿಂದರೆ ಅಂತ. ಭಾಳ ಲೀಗಲ್ ಪ್ರಾಬ್ಲಮ್ ಇದೆ, ನಿನಗೆ ಅರ್ಥ ಆಗಲ್ಲ ನಿನಗದು, ನನ್ನ ಊಟವನ್ನು ನಾನು ಮಾಡೋಕ್ಕೆ ಸಾಧ್ಯ ಇಲ್ಲ ಅನ್ನತ್ತೆ. ಆ ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ. ನಮ್ಮ ಕತೆ ಹೇಗಾಗಬೇಕು, ಅದರ ಮುಂದುವರೆದ ಕತೆ. ಆ ಹುಲಿಗೆ ನಾಲ್ಕು ಮಕ್ಕಳಿವೆ. ಆ ಮಕ್ಕಳು ಬಂದು, ಅಮ್ಮ ಅಮ್ಮ ನೀನು ಯಾಕೆ ಊಟ ಮಾಡ್ತಾ ಇಲ್ಲ, ನಮಗೆ ಹಸು ಆಗ್ತಿದೆ, ಹಸು ನಾವು ಸಾಯ್ತೀವಿ ಅಂದರೆ ಹುಲಿ ದ್ವಂದ್ವದಲ್ಲಿ ಸಿಕ್ಕಾಕೊಳ್ತು. ಮಕ್ಕಳು ಸಾಯ್ತಾರೆ. ಆತ್ಮಹತ್ಯೆ ಮಾಡ್ಕೊಳ್ಳೋಣ ಅಂದರೆ ಇವಾಗ ಅದು ಲೀಗಲ್ ಪ್ರಾಬ್ಲಮ್ ಬರುತ್ತೆ, ಕೆಟ್ಟ ಹೆಸರು ಬರುತ್ತೆ, ಮಿಸ್ ಆದರೆ ಅರೆಸ್ಟ್ ಮಾಡಿಬಿಡ್ತಾರಲ್ಲ, ಆತ್ಮಹತ್ಯೆನೂ ಮಾಡ್ಕೊಳ್ಳಂಗಿಲ್ಲ. ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ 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 ಆ ದ್ವಂದ್ವದಲ್ಲಿ ತಲೆ ತಿರುಗಿ ಕೆಳಗೆ ಬಿದ್ದೋಗುತ್ತೆ. ಆಗ ನಾವು ಪುಣ್ಯಕೋಟಿ ಆಗಬೇಕು. ಪುಣ್ಯಕೋಟಿ ಬರುತ್ತೆ. ಪುಣ್ಯಕೋಟಿ ಬಂದು, ನನಗಿರೋಳು ಒಬ್ಬಳೇ ಮಗಳು, ನನ್ನ ಜೀವ ಈ ಹುಲಿ ಉಳಿಸ್ತು, ಆ ಹುಲಿಯ ನಾಲ್ಕು ಮಕ್ಕಳನ್ನು ನಾನು ದತ್ತು ತಗೊಳ್ತೀನಿ ಅನ್ನತ್ತೆ. ಆ ಥರದ ಪ್ರೀತಿಯಲ್ಲಿ ಬೆಳಿಬೇಕು. ಯಾಕಂದರೆ ಇವರು ಬಹುಸಂಖ್ಯಾತರು ಅಲ್ಪಸಂಖ್ಯಾತರು ಅಂತ ಹೇಳ್ತಿದಾರಲ್ಲ, ಇದ್ದಾರೆ ಅಲ್ಪಸಂಖ್ಯಾತರು ಒಬ್ಬರು, ಬಹುಸಂಖ್ಯಾತರು ಒಬ್ಬರು. ಆದರೆ ಮನುಷ್ಯನ ವಿಕಾಸದಲ್ಲಿ, ಮಾನವೀಯ ವಿಕಾಸದಲ್ಲಿ, ಪ್ರಜಾಪ್ರಭುತ್ವದಲ್ಲಿ, ಸಂವಿಧಾನದಲ್ಲಿ ಅಲ್ಪಸಂಖ್ಯಾತರನ್ನ ನೋಡಿಕೊಳ್ಳೋದು ಬಹುಸಂಖ್ಯಾತರ ಜವಾಬ್ದಾರಿ. ಇವತ್ತು ನೋಡಿ ಮಹಾಪ್ರಭುಗಳು, ಮಹಾಪ್ರಭುಗಳ ಬಾಂಡ್ ಪ್ರಕರಣ ಹೆಂಗಿದೆ? ನನಗೆ ನೀನು ಚಂದ ಕೊಡು, ನಾನು ನಿನಗೆ ದಂಧೆ ಕೊಡ್ತೀನಿ, ಇಲ್ಲ ಅಂದರೆ ಇಡಿಯಿಂದ ದಂಡ ಕೊಡ್ತೀನಿ. ಇದನ್ನು ನಾವು ಜನರಿಗೆ ತೆತ್ತು ಹೇಳ್ತಾ ಹೋಗ್ಬಿಡುತ್ತೆ. ಯಾಕಂದರೆ ಅವನು ಧರ್ಮದ ಲೇಪನದಿಂದ ಮಂಪರ್ನಲ್ಲಿ ಕೂತಿದ್ರು ಮಹಾಪ್ರಭುಗಳು. ಮಹಾಪ್ರಭುಗಳು ಭಾಳ ಕಾಸ್ಟ್ಯೂಮ್ ಹಾಕೊಂಡು ಬಿಟ್ಟಿದ್ದಾರೆ. ಈಗ ಅವರ ಕೊನೆಯ ಕಾಸ್ಟ್ಯೂಮು ಬೆತ್ತಲೆ ಆಗೋದಷ್ಟೇ. ಬೆತ್ತಲೆ ಮಾಡೋದನ್ನು ಕಲಿಬೇಕು ನಾವು ಜನರ ಮಧ್ಯೆ. ಯಾಕಂದರೆ ನಮಗೆ ಸಿಕ್ಕಾಕೊಂಡಿದ್ದಾರೆ ಅಡ್ಡಡ್ಡಾಗಿ. ಇದನ್ನು ಜನಕ್ಕೆ ತಲುಪಿಸ್ಬೇಕು. ನೋಡಿ, ಇವರು ಭ್ರಷ್ಟಾಚಾರ ಬೇಡ ಅಂತಿದ್ರು, ಇಷ್ಟು ಭ್ರಷ್ಟಾಚಾರ ಹೆಂಗೆ ಮಾಡ್ತಾ ಇದ್ದಾರೆ. ಎಲೆಕ್ಟ್ರಾಲ್ ಬಾಂಡ್, ಯಾಕಂದರೆ ಈ ಎಲೆಕ್ಷನನ್ನು ನೋಡಿ ಎಲ್ಲ ಈ ಸರ್ವಾಧಿಕಾರಿಗಳು ಇಂಥ ಮಹಾಪ್ರಭುಗಳು ಎಲ್ಲ ಕಾಲಘಟ್ಟದಲ್ಲಿದ್ದರೂ ಅವರನ್ನು ಜನ ಸಿದ್ಧಾಂತದಿಂದ ಸೋಲಿಸಿಲ್ಲ. ಸಾಮಾನ್ಯನಿಗೆ ಸಿದ್ಧಾಂತ ಅಷ್ಟು ತಲೆಗೆ ಹತ್ತೋದು ತುಂಬ ಲೇಟ್. ಅದು ಇತಿಹಾಸ ನೀವು ನೋಡಿದ್ರೆ ಇವರಿಂದ ಮಂಪರಿಗೊಳಗಾದ ಜನ ಕೊನೆಗ ಈ ಇಂಥ ಮಹಾಪ್ರಭುಗಳನ್ನು ಇಳಿಸೋದು ಅವ್ರಿಗೆ ಹೊಟ್ಟೆ ಕಷ್ಟ ಆದಾಗ.
ಅವ್ರುಗಳ ಕೆಲಸ ಇಲ್ದಿದ್ದಾಗ. ಸೊ ಈಗಿರೋ ಮಹಾಪ್ರಭು ಈಗ ಇಳಿತಾನೋ ಮುಂದಿಳಿತಾನೋ, ಒಂದಿನ ಅಂತೂ ಇಳಿಲೇಬೇಕಾ? ಯಾಕಂದರೆ ಸಿದ್ಧಾಂತಗಳಿಗಿಂತ ಜನಕ್ಕೆ ಪ್ರಾಕ್ಟಿಕಲ್ ಏನು ನಡೀತಾ ಇದೆ ಅಂತ ಹೇಳಬೇಕು. ಧರ್ಮದ ರಾಜಕಾರಣ ಹೇಗೆ ನಡೀತಿದೆ ದಕ್ಷಿಣ ಕನ್ನಡದಲ್ಲಿ, ಹೆಣದ ರಾಜಕೀಯ ಏನು ಮಾಡ್ತಾ ಇದ್ದಾರೆ ದಕ್ಷಿಣ ಕನ್ನಡದಲ್ಲಿ, ಇಲ್ಲಿರುವ ಯುವಕರಿಗೆ ಕೆಲಸ ಸಿಗ್ತಾ ಇದೆಯಾ, ಮಾದಕ ದ್ರವ್ಯಗಳು ಯಾಕೆ ಬರ್ತಾ ಇದೆ, ಯಾರು ನಡೆಸ್ತಾ ಇದ್ದಾರೆ, ದುಡ್ಡು ಯಾರು ತಿಂತಾ ಇದ್ದಾರೆ? ಎಲೆಕ್ಟ್ರಾಲ್ ಬಾಂಡ್ಗಿಂತ ಈ ಇನ್ನೊಂದು ದೊಡ್ಡ ವಿಷಯ ನಮಗೆ ಸಿಕ್ಕಾಕೊಳ್ಳೋಕೆ ಸಾಧ್ಯನೇ ಇಲ್ಲ. ನಾನು ನಿನಗೆ ನನಗೆ ಚಂದ ಕೊಡು, ನಾನು ನಿನಗೆ ದಂಧೆ ಕೊಡ್ತೀನಿ, ಜನರ ದುಡ್ಡಿಂದ ವಾಪಸ್ ಕೊಡ್ತೀನಿ. ಹೆಂಗೆ ಎಕ್ಸ್ಪ್ಲೇನ್ ಮಾಡಬೇಕು ಅಂದರೆ ಮೂರು ಬುಟ್ಟಿ. ಇದು ರಾಜಕಾರಣಿ ಪಕ್ಷ, ಇಲ್ಲಿ ವ್ಯಾಪಾರಿಗಳ ಒಂದು ಒಂದು ಬುಟ್ಟಿ, ರಾಜಕಾರಣದ ಬುಟ್ಟಿ, ಜನರ ಬುಟ್ಟಿ. ಜನರ ಬುಟ್ಟಿ ಅವರ ದುಡ್ಡು, ಅವರ ತೆರಿಗೆಯ ದುಡ್ಡು. ಅದು ಆಸ್ಪತ್ರೆಗೆ, ಉದ್ಯೋಗ ಅವಕಾಶಗಳಿಗೆ, ಶಾಲೆಗೆ, ಸಮಾನತೆಗೆ ನಾವು ಕಲೆಕ್ಟ್ ಮಾಡಿ ಇಟ್ಟಿರೋದು. ಈ ಮಹಾಪ್ರಭುಗಳು ಏನು ಮಾಡ್ತಿದ್ದಾರೆ, ನೀನು ನಿನ್ನ ಬುಟ್ಟಿಯಿಂದ ನನಗೆ ಸ್ವಲ್ಪ ದುಡ್ಡು ಕೊಡು ನನ್ನ ಪಾರ್ಟಿಗೆ, ನನ್ನ ರಾಜಕಾರಣಕ್ಕೆ, ನಿನಗೆ ಜನರ ದುಡ್ಡಿಂದ ಕೊಡ್ತೀನಿ ನಿನಗೆ ಅಂತ, ನಿನಗೆ ಕಾಂಟ್ರಾಕ್ಟ್ ಕೊಡ್ತೀನಿ. ನೀನು ಐನೂರು ಕೋಟಿ ಕೊಡು, ನಿನಗೆ ಒಂದು ಸಾವಿರ ಕಾಂಟ್ರಾಕ್ಟ್ ಕೊಡ್ತೀನಿ. ನನಗೆ ಒಂದು ಸಾವಿರ ಕೋಟಿ ಕೊಡು, ನಿನಗೆ ಎರಡು ಸಾವಿರ ಕೋಟಿ ಕೊಡ್ತೀನಿ. ಎರಡು ಸಾವಿರ ಯಾರ್ದು? ನಮ್ಮ ದುಡ್ಡನ್ನು ಸರ್ಕಾರ ಏನು ಮಾಡಬೇಕು, ಅವರ ದುಡ್ಡಿಗಿಂತ ಹೆಚ್ಚಾಗಿ ನೋಡ್ಕೋಬೇಕು. ಅವನು ಕಾಂಟ್ರಾಕ್ಟ್ ಕೊಡೋ, ಅವ್ನು ಕರೆಕ್ಟಾಗಿ. ಇದು ಭ್ರಷ್ಟಾಚಾರ. ಆ್ಯಂಡ್ ಹಗಲು ದರೋಡೆ ನೇರವಾಗಿ ಸುಳ್ಳುಗಳು ಹೇಳ್ತಿದ್ದಾರೆ. ಮಹಾಪ್ರಭುಗಳ ಆಸ್ಥಾನದಲ್ಲಿರುವ ಇನ್ನೊಬ್ಬರಿದ್ದಾರಲ್ಲ ಹೋಮ್ ಮಿನಿಸ್ಟರ್, ಇಪ್ಪತ್ತು ಸಾವಿರ ಬಂದಿದೆ, ಇಪ್ಪತ್ತು ಸಾವಿರ ಕೋಟಿ ಬಂದಿದೆ, ನಾವು ಆರು ಸಾವಿರ ಕೋಟಿ ಮಾತ್ರ ತಗೊಂಡ್ರೆ ಹದಿನಾಲ್ಕು ಸಾವಿರ ಕೋಟಿ ಪ್ರತಿಪಕ್ಷದಲ್ಲಿದೆ. ಎಂಥ ಸುಳ್ಳು ನೋಡಿ, ಬಂದಿಲ್ಲ ಹನ್ನೆರಡು ಸಾವಿರ ಕೋಟಿನೇ, ಜಾಸ್ತಿ ಬಂದಿರೋದು ನಿಮಗೆ. ಬೇರೆ ಪಕ್ಷಗಳು ನಮ್ಗೆ ಇಷ್ಟಿಷ್ಟು ಬಂತು ಅಂತ ಹೇಳಾಯ್ತಪ್ಪ, ಡಿ ಎಂ ಕೆ ಹೇಳಾಯ್ತು, ಇನ್ನೊಂದು ಪಾರ್ಟಿ ಎಲ್ಲ ಹೇಳಿದ್ರು. ಲಾಟ್ರಿ ಗೇಮಿಂಗ್ ಅಂತ ಒಂದಿದೆ, ಅವನು ಸಾವಿರಾರು ಕೋಟಿನ ಬಾಂಡ್ ತಗೊಂಡಿದ್ದಾನೆ, ಅದರಲ್ಲಿ ಬಿ ಎಂ ಕೆಗೆ ಐನೂರು ಕೊಟ್ಟಿದ್ದಾನೆ ನಿಜ. ಆದರೆ ಆ ಪಕ್ಷ ನೀನು ಲಾಟ್ರಿ ನಡೆಸಂಗಿಲ್ಲ, ಇದು ಜನರ ದುಡ್ಡನ್ನು ಸೆಳೀತಿದೆ ಅಂತ ಗವರ್ನರ್ಗೆ ಫಿರ್ಯಾದಿ ಕೊಟ್ಟು ಬಿಲ್ ತೊಗೊಂಡು ಬರಬೇಕು ಅಂದರೆ, ಇವ್ರು ಅವ್ರಿಗಿಂತ ಜಾಸ್ತಿ ತಗೊಂಡು, ಇವ್ರ ಮನುಷ್ಯ ಅಲ್ವಾ ಗವರ್ನರು, ಅದನ್ನು ಬ್ಯಾನ್ ಮಾಡದೆ ಕೂತಿದ್ದಾನೆ. ಹೆಂಗೆ ಬರುತ್ತೆ ನಿನಗೆ ಎಷ್ಟು ದುಡ್ಡು? ನಿನ್ನ ಕಾಸ್ಟ್ಯೂಮ್ಗೆ ಎಲ್ಲಿಂದ ದುಡ್ಡು ಬರುತ್ತೆ? ನಿನ್ನ ಒಂದೊಂದು ಸಭೆಗೆ, ಮಹಾಪ್ರಭುವಿನ ಸಭೆಗೆ ಲಕ್ಷಾಂತರ ಜನ ಬಸ್ಗಳಲ್ಲಿ ಲಾರಿಗಳಲ್ಲಿ ಹೆಂಗೆ ಕರ್ಕೊಂಡು ಬರ್ತಾ ಇದೀಯಾ? ಕಣ್ಣು ಮುಂದೆ ಒಂದು ಪ್ರಜಾಪ್ರಭುತ್ವದಲ್ಲಿ ಚುನಾಯಿಸಿದ ಸರ್ಕಾರಗಳನ್ನು ನೀನು ಯಾವ ದುಡ್ಡಿನಿಂದ ಕೊಟ್ಟು ಕೊಂಡುಕೊಳ್ಳುತ್ತಿದ್ದೀಯ? ಇದೆಲ್ಲವೂ ಈ ಪಾಪದ ಹಣ ತಾನೇ. ಹೀಗೆ ಒಂದೊಂದನ್ನು ನಾವು ಜನರ ಮುಂದೆ ಹೋಗಬೇಕು. ಕೊನೆಗೂ ಜನ ನಿರ್ಧಾರ ಮಾಡಬೇಕು, ಯುವಕರು ನಿರ್ಧಾರ ಮಾಡಬೇಕು.
ರಾಜಕಾರಣದ ಧರ್ಮ ಅನ್ನೋದು ಬೇರೆ, ಧರ್ಮದ ರಾಜಕಾರಣ ಅನ್ನೋದು ಬೇರೆ. ಇದರ ವ್ಯತ್ಯಾಸ ಏನು ಅಂತ ತಿಳಿಸ್ಬೇಕು ಜನಕ್ಕೆ, ಅಲ್ವೇ? ಧರ್ಮ ಅನ್ನೋದು ಮಾನವ ಧರ್ಮ ಇರುತ್ತೆ, ರೈತನ ಧರ್ಮ ಇರುತ್ತೆ, ರಾಜಕಾರಣದ ಧರ್ಮ ಇರುತ್ತೆ, ಸ್ನೇಹಿತನ ಧರ್ಮ ಇರುತ್ತೆ, ಪತಿ ಧರ್ಮ ಇರುತ್ತೆ, ಸತಿ ಧರ್ಮ ಇರುತ್ತೆ, ಅಲ್ವೇ? ಇವ್ರು ಧರ್ಮನ ಮುಂದೆ ತೊಗೊಂಬಂದ್ಬಿಡ್ತಾರೆ. ಆ್ಯಂಡ್ ಮಹಾಪ್ರಭುಗಳು ನೋಡಿ ಇದ್ರ ಬಗ್ಗೆ ಒಂದು ಮಾತು ಮಾತಾಡಲ್ಲ. ಅಂದರೆ ಅವರು ಇದಕ್ಕೆ ನನಗೆ ಸಂಬಂಧವಿಲ್ಲ, ಇಹಲೋಕದ ಬಗ್ಗೆ ನನಗೆ ಚಿಂತೆ ಇಲ್ಲ, ನಾನು ಅಂಡರ್ಗ್ರೌಂಡ್ ವಾಟರು ಫಿಶಿಂಗ್ ಹೋಗ್ತೀನಿ, ನಾನು ಗುಹೆ ಒಳಗೆ ಕೂತ್ಕೋತೀನಿ, ಪಟ್ಟೆ ನಾಗನಿವೇಶ ಹಾಕ್ಕೊಳ್ತೀನಿ. ನೋಡಿ, ಎಲ್ಲವೂ ಪ್ಲ್ಯಾಂಡಾಗಿ ಮಾಡ್ತಾ ಇದ್ದಾರೆ. ನಾವು ಸುಮ್ಮನೆ ಅವ್ರನ್ನ, ನಾವು ಜನರಲ್ಲಿ ನಾವು ಎಷ್ಟೇ ಸಭೆಗಳನ್ನು ಕರೆದು ನಾವು ನಾವು ಮಾತಾಡೋದು, ನಾವು ಮಾತಾಡೋ ಮಾತುಗಳು ನಾವು ಗೊತ್ತಿರೋರ ಹತ್ರನೇ ಮಾತಾಡ್ತಾ ಇದ್ದೀನಿ ನಾನು. ಆಗಬೇಕಾಗಿದ್ದದಲ್ಲ. ಜನಸಾಮಾನ್ಯನಿಗೆ ಒಂದು ಸುಳ್ಳು ನೂರು ಸಾರಿ ಹೇಳಿದರೆ ಸತ್ಯವಾಗುತ್ತದೆ ಎನ್ನುವುದನ್ನು ಹೇಗೆ ಅವರು ನಂಬಿದ್ದಾರೋ, ಸತ್ಯಮೇವ ಜಯತೆ, ಒಂದು ಸತ್ಯವನ್ನು ಸಾವಿರ ಬಾರಿ ಹೇಳಿ ಗೆಲ್ಲಿಸುತ್ತೇವೆ ಅನ್ನುವ ದೃಢ ಸಂಕಲ್ಪ ನಮ್ಮಲ್ಲಿರಬೇಕು. ಎದ್ದೇಳು ಕರ್ನಾಟಕ ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದೆ. ಕೆಳಸ್ತರದಲ್ಲಿ ಅವ್ರು ಅನ್ಕೊಂಡ ಹಾಗೆ ಚಾರ್ಸೋ ಪಾರ್ ಆಗಲ್ಲ. ಸಮೀಕ್ಷೆಗಳು ಬೇರೆ ಹೇಳ್ತಾ ಇದೆ, ಸೈಲೆಂಟ್ ವೋಟರ್ಸ್ ಯೋಚನೆ ಮಾಡ್ತಾ ಇದ್ದಾರೆ. ಯುವಕರು, ನಮ್ಮ ಪಕ್ಕದ ಮನೆಯವರು, ಒಬ್ಬೊಬ್ಬರ ಹತ್ರ ನಾವು ಈ ನಿಜಗಳನ್ನು ನಿಧಾನವಾಗಿ ಹೇಳಿದ್ರೆ, ಯಾಕಂದರೆ ನಾವು ಒಂದು ಮುನ್ನೂರು ನಾನ್ನೂರು ಜನ ಸೇರಿಕೊಂಡು ನಾವು ವೋಟಿಂಗ್ ಚೇಂಜ್ ಮಾಡೋಕ್ಕಾಗಲ್ಲ. ಆ ಜನಸಾಮಾನ್ಯನೇ ಮಾಡಬೇಕು, ಆ ಹೆಣ್ಣು ಮಕ್ಕಳೇ ಮಾಡಬೇಕು. ಅದಕ್ಕೆ ನಾನು ನನಗೆ ಎಷ್ಟೇ ಇದನ್ನು ಮಾಡ್ತಿದ್ರು, ಹೆದರಿಸ್ತಿದ್ರು, ಘಂಟಾಘೋಷವಾಗಿ ಎಲ್ಲ ಕಡೆ ಕೂತ್ಕೊಂಡು ಭಾಷಣಗಳ ಮೂಲಕ ಯಾಕೆ ಮಾತಾಡ್ತೀನಿ, ಅದು ಅವ್ರಿಗೆ ಹೋಗಿ ಬೀಳ್ತಿದೆ ಕಿವಿಗೆ. ನನಗೆ ಇಡೀ ರೈಡ್ ಮಾಡಿದ್ದಾರೆ, ಹದಿಮೂರುವರೆ ಗಂಟೆ ಕುಂತರು, ಹಿಡೀರಿ ಅಂದೆ ನಾನು. ನನ್ನ ಆಸ್ತಿ ಇದು, ನನ್ನ ಅಕೌಂಟ್ ಇದು, ಹುಡ್ರಿ, ಏನೂ ಸಿಕ್ಕಿಲ್ಲ, ಏನೂ ಸಿಕ್ಕಿಲ್ಲ ಅಂತ ವಾಪಸ್ ಹೋಗ್ತಾರೆ. ಆದರೆ ನಿನ್ನೆ ಎಲ್ಲ ಮೊನ್ನೆ ಕೊಯಂಬತ್ತೂರಿಂದ ನನಗೊಂದು ನೋಟಿಸ್ ಬರುತ್ತೆ, ಒಂದು ಕನ್ಸ್ಯೂಮರ್ ಫೋರಮಿಂದ. ನೀವು ಅದರಲ್ಲಿ ನಾಲ್ಕು ಸಾವಿರ ರೂಪಾಯಿ ಕಮ್ಮಿ ಆಗುತ್ತೆ ಅಂತ ಒಂದು ಆ್ಯಡ್ ಮಾಡಿದ್ರಲ್ಲ, ಅದ್ರ ಮೇಲೆ ತಗೋಬೇಕು ಅಂತ ಪ್ರಧಾನಮಂತ್ರಿಗಳಿಗೂ ಅವ್ರ ಲೆಟರ್ ಬರೀತಾರಂತೆ. ಮೊನ್ನೆ ಅವ್ರ ಪಕ್ಷಕ್ಕೆ ಒಬ್ಬರು ನಟಿ ಸೇರ್ಕೊಂಡಿದ್ದಾರೆ, ಆಕೆನೂ ಅದೇ ಆ್ಯಡ್ ಮಾಡಿದ್ಲು, ಅವಳನ್ನ ಕೇಳ್ತಿಲ್ಲ ನೀವು. ಅಂದರೆ ಈ ಥರದ ಎಲ್ಲವನ್ನ ನಾನು ನಿಭಾಯಿಸ್ತೇನೆ. ನನ್ನ ಮೇಲೆ ಈ ಥರದ ಇಡಿ ರೇಡ್ ಆದಾಗ ನೀವೆಲ್ಲ ಆತಂಕ ಪಡೋದು ಬೇಡ. ಯಾಕೆಂದರೆ ಅಷ್ಟು ಗಟ್ಟಿಯಿಂದ, ಅಷ್ಟು ಆತ್ಮವಿಶ್ವಾಸದಿಂದ, ಅಷ್ಟು ಪ್ರಾಮಾಣಿಕವಾದ ಬದುಕನ್ನು ನಾನು ಬದುಕಿರೋದ್ರಿಂದಲೇ ನನಗೆ ಈ ಧೈರ್ಯ.
ನಾನು ನನ್ನ ಬದುಕಿನಲ್ಲಿ ಪ್ರಾಮಾಣಿಕತೆ ಇಲ್ಲದೇ ಇದ್ದಿದ್ರೆ ಇಷ್ಟೊತ್ತು ನಾನು ಸಿಕ್ಕಾಕೊಳ್ತಿದ್ದೆ. ನಾನು ಅವ್ರಿಗೆ ಹೇಳಿದೆ, ಇಡಿ ಅವ್ರಿಗೆ, ನಿಮ್ಗೆ ಯಾಕೆ ಇಷ್ಟು ಕೋಪ ಬರ್ತಿದೆ ಅಂದರು. ನೀವು ನನ್ನ ಪ್ರಾಮಾಣಿಕತೆಯನ್ನು ಪ್ರಶ್ನೆ ಮಾಡ್ತಾ ಇದ್ದೀರಿ. ನಾನು ನನ್ನ ಹೆಂಡತಿ ಮಕ್ಕಳ ಮುಂದೆ, ನನ್ನ ಪ್ರೀತಿಸುವ ಜನರ ಮುಂದೆ ತಲೆ ತಗ್ಗಿಸಿ ನಿಲ್ಲಿಸೋ ಕೆಲಸ ಯಾವತ್ತೂ ನಾನು ಮಾಡಲ್ಲ. ಯಾಕಂದರೆ ನಾನು ಸಂಪಾದಿಸಿರೋ ದುಡ್ಡಿಗಿಂತ, ನನ್ನ ಸಂಪಾದಿಸಿರೋ ಆಸ್ತಿಗಿಂತ, ಹಣಕ್ಕಿಂತ ಜನರ ನಂಬಿಕೆ ನನಗೆ ಬಹಳ ದೊಡ್ಡ ಆಸ್ತಿ. ಆ ನಂಬಿಕೆ ಕಳ್ಕೊಳ್ಳಲ್ಲ. ನಾವು ಪ್ರಾಮಾಣಿಕ. ನಮಗೆ ಯಾವ ಪಕ್ಷ ಮುಖ್ಯ ಅಲ್ಲ, ಯಾವುದೇ ಪಕ್ಷದ ಪರವಾಗಿ ಅಲ್ಲ ನಾವು. ನಾವು ಜನರ ಪರವಾಗಿ. ನಾವು ಯಾವುದೇ ಪಕ್ಷದ ಕಾರ್ಯಕರ್ತರಲ್ಲ. ಯಾವ ಪಕ್ಷದ ಹೆಸರು ನಿಮ್ಮ ಬಾಯೊಳಗೆ ಬರಬಾರ್ದು. ಆಗಲೇ ಜನ ನಂಬೋದು ಇವನು ನಮ್ಮ ಪರವಾಗಿದ್ದಾನೆ ಅಂತ. ಇಲ್ದಿದ್ರೆ ಇವನು ಆ ಪಕ್ಷದವನು ಹೋಲ್ಸೋಕ್ಕೆ ಈ ಪಕ್ಷದವನು ಓಟ್ ಕೇಳ್ತಾ ಇದ್ದಾನೆ ಹಂಗಂತಾರೆ ಹೊರತು ನಾವು ಜನರ ನಂಬಿಕೆಯನ್ನು ಬೆಳೆಸ್ತಾ ಹೋಗ್ಬೇಕು. ಎಲ್ಲ ಮೂಮೆಂಟ್ಗಳು ಸೋಲೋದು ಹಾಗೇನೆ. ಯಾಕೆಂದರೆ ನಾವು ಸಾಮಾಜಿಕ ಪ್ರಜ್ಞೆಯನ್ನು ಬೆಳೆಸ್ಕೊಳ್ತಾ ಜನರ ಪರವಾಗಿ ನಿಂತ್ಕೊಳ್ತಾ, ನಮಗೆ ಅಭಿಪ್ರಾಯ ಭಿನ್ನ ಅಭಿಪ್ರಾಯ ಇರಲಿ, ಅವರನ್ನ ಪ್ರೀತಿಯಿಂದ ಗೆಲ್ಲಿ ನೀವು, ಅವ್ರ ಜೊತೆ ನಿಧಾನವಾಗಿ ಮಾತಾಡಿ ಗೆಲ್ಲಿ ನೀವು, ಸಂಯಮದಿಂದ ಮಾತಾಡಿ ಗೆಲ್ಲಿ. ಯಾಕೆಂದರೆ ಸತ್ಯಕ್ಕೆ ಸಂಯಮ ಬೇಕು. ನಾಳೆನೇ ಗೆಲ್ಲಬೇಕು ಅನ್ನೋದಲ್ಲ, ಸತ್ಯ ಗೆಲ್ಲಬೇಕು. ನಿಮ್ಮಲ್ಲಿ ಕಣ್ಣಲ್ಲಿ, ನಿಮ್ಮ ಮಾತಿನಲ್ಲಿ ಆ ಪ್ರಾಮಾಣಿಕತೆ ಇದ್ದರೆ, ನಾವು ಇಲ್ಲಿ ಕ್ರಿಕೆಟ್ ಮ್ಯಾಚ್ ನೋಡೋಕ್ಕೋ ಆ ಪಾರ್ಟಿನ ಈ ಪಾರ್ಟಿ ನೋಡೋಕ್ಕೆ ಬಂದಿಲ್ಲ. ನಮ್ಮಲ್ಲಿ ಕೆಲವರು ಚೆನ್ನಾಗಿರ್ಬೋದು, ಬಟ್ ಚೆನ್ನಾಗಿಲ್ಲದ ಸಮಾಜದಲ್ಲಿದ್ದಾಗ ಅದು ನಮ್ಮನ್ನು ಬಾಧಿಸುತ್ತೆ. ನಿಮಗೋಸ್ಕರ ಮಾತಾಡ್ತಿದ್ದೇವೆ, ನಾವು ಯಾವ ಪಕ್ಷದವರಲ್ಲ, ಸಮಾಜದವರು. ಇದು ನಡೀತಾ ಇದೆ ನೋಡಿ, ಎಲ್ಲರೂ ಭ್ರಷ್ಟರಿದ್ದಾರೆ. ನಮ್ಮ ಪ್ರತಿನಿಧಿಯನ್ನು ಆರಿಸಿಕೊಳ್ಳಬೇಕಾದ್ರೆ ನೋಡಿ ಆರಿಸಿಕೊಳ್ಳಿ. ಧರ್ಮವನ್ನು, ಭಕ್ತಿ ಎಲ್ಲರ ಭಕ್ತಿ ಯಾರಿಗಿಲ್ರಿ? ಅವರವರ ಭಾವಕ್ಕೆ ಅವರವರ ಭಕ್ತಿಗೆ ಮಾಡ್ತಾ ಹೋಗ್ತಾರೆ. ನಾನು ಒಂದು ಸಲ ಒಬ್ಬ ಕಮಿಷನರ್ ಹತ್ರ ಮಾತಾಡ್ತಿದ್ದೆ ತೆಲಂಗಾಣದಲ್ಲಿ. ನಾನು ಅವ್ರನ್ನ ಒಂದು ಪ್ರಶ್ನೆ ಕೇಳಿದೆ, ನೋಡಿ ನೀವು ಹೈದರಾಬಾದ್ ನಗರದಲ್ಲಿ ನೀವು ಪೊಲೀಸ್ ಕಮಿಷನರು, ಪೊಲೀಸ್ ಡಿಪಾರ್ಟ್ಮೆಂಟ್ ಇಲ್ಲದಿದ್ರೆ ಏನಾಗುತ್ತೆ ದೇಶ ಅಂದೆ. ಸರ್ ಒಬ್ರನ್ನೊಬ್ರು ಚುಚ್ಕೊಂಡು ಸಾಯ್ತಾರೆ ಅಂದ. ನೀವು ಸುಳ್ಳು ಹೇಳ್ತಿದ್ದೀರಿ ಅಂದೆ. ಅದೇನು ಸರ್ ಪೊಲೀಸ್ ಡಿಪಾರ್ಟ್ಮೆಂಟ್ ಇಲ್ಲದೆ ಹೆಂಗೆ ಸರ್ ನಡೆಯುತ್ತೆ ಅಂತ. ನೋಡಿ, ಹೈದರಾಬಾದ್ನಲ್ಲಿ ಕೋಟ್ಯಾಂತರ ಜನ ಇದ್ದಾರೆ, ನೀವೊಂದೊಂದು ಲಕ್ಷಾಂತರ ಜನ ಅಷ್ಟೇ ಇದ್ದೀರಿ ನೀವು ಪೊಲೀಸ್ ಫೋರ್ಸು. ಭಾರತ ದೇಶದ ಮನುಷ್ಯ ಜೀವನದಲ್ಲಿ ಪಕ್ಕದ ಮನೆಯವನು ಏನು ಅನ್ಕೊಳ್ತಾನೋ, ನಮ್ಮ ಅಪ್ಪ ಏನಾದ್ರು ತಪ್ಪು ತಿಳ್ಕೊಳ್ತಾರೇನೋ, ನನ್ನ ಹೆಂಡತಿ ಏನು ಅನ್ಕೊಳ್ತಾರೋ, ನನ್ನ ಮಕ್ಕಳ ಮುಂದೆ ನನ್ನ ಮಾನ ಹೋಗ್ಬೋದು, ಎಲ್ಲರೂ ಒಳ್ಳೆಯವರು ಅವ್ರ ಪಾಡಿಗೆ ಬದುಕ್ತಾ ಇರ್ತಾರೆ. ಇದರಲ್ಲಿ ಒಂದು ಪರ್ಸೆಂಟ್ ಕಿಡಿಗಳಿರ್ತಾರೆ, ಅವ್ರನ್ನ ನೋಡ್ಕೊಳ್ಬೇಕಷ್ಟೇ ನೀವು. ಮನುಷ್ಯ ಮೂಲಭೂತವಾಗಿ ಒಳ್ಳೆಯವನೇ, ಅವರು ಆ ಪಕ್ಷದವರಾಗಲಿ ಈ ಸಿದ್ಧಾಂತವರಾಗಲಿ, ಅವರನ್ನು ಮಂಕು ಮಾಡಿದ್ದಾರೆ ಅಷ್ಟೇ. ಮಂಗ ಆಗಬೇಡಿ ಅನ್ನೋದನ್ನು ಪ್ರೀತಿಯಿಂದ ಹೇಳೋಣ. ಯಾಕೆಂದರೆ ಕೊನೆಗೂ ಈ ಭಾರತ ದೇಶದಲ್ಲಿ ಈ ಮಾನವೀಯ ವಿಕಾಸದಲ್ಲಿ ನಾವೆಲ್ಲರೂ ಒಂದೇ ಬೋಟ್ನಲ್ಲಿ ಹೋಗಬೇಕಾಗಿದೆ. ಅವ್ರಿಗೆ ನೀನು ತಪ್ಪು ಅಂತ ಅವ್ರನ್ನ ಜಗಳ ಮಾಡೋದು, ಅವ್ರನ್ನ ಬೈಯೋದಲ್ಲ. ನೋಡಿ, ನಾವಿಬ್ಬರೂ ಹೋಗಬೇಕು, ನಾವು ವಾದ ಮಾಡ್ಕೊಳ್ಳೋಣ. ಬೋಟ್ಗೆ ತೂತಾಗಿದೆ, ಬೋಟು ಕೀಳಕ್ಕೆ ಬೀಳ್ತಾ ಇದೆ, ನನ್ನ ಜೊತೆ ನೀವು ಹೋಗ್ಬಿಡ್ತೀವಿ ಬೇಡ ಅನ್ನೋದನ್ನು ಹೇಳಿ, ಪ್ರೀತಿಯನ್ನು ತೋರಿಸಿ, ಸಹನೆಯನ್ನು ತೋರಿಸಿ, ಅವರಿಗೆ ತಿಳಿ ಹೇಳುವ ತನಕ ಮಲಗೋದಿಲ್ಲ ಅನ್ನೋ ನಿರ್ಧಾರ ತಗೊಳ್ಳಿ. ಈ ಎದ್ದೇಳು ಕರ್ನಾಟಕ ಕಳೆದ ಚುನಾವಣೆಯಲ್ಲಿ ಬಹಳ ದೊಡ್ಡ ಕೆಲಸ ಮಾಡಿದೆ. ಒಂದು ಸರ್ಕಾರವನ್ನು ಇಳಿಸಿ ಇನ್ನೊಂದು ಸರ್ಕಾರವನ್ನು ಗೆಲ್ಲೋದಕ್ಕೆ ಆ ಎದ್ದೇಳು ಕರ್ನಾಟಕ ಮಾಡಿದ ಕೆಲಸ ಏನು ನೋಡಿ. ರಾಜಕಾರಣದಲ್ಲಿ ಮತ್ತೆ ಮತ್ತೆ ಹೇಳ್ತೇನೆ, ವಿರೋಧ ಪಕ್ಷ ಗೆಲ್ಲೋಲ್ಲ, ಆಳೋ ಪಕ್ಷ ಸೋಲುತ್ತೆ. ಆಳುವ ಪಕ್ಷದ ಭ್ರಷ್ಟಾಚಾರದಿಂದ ಅವರು ನಮ್ಮ ರಾಜ್ಯದ ಸಹನೆಯನ್ನು, ಶಾಂತಿಯನ್ನು ಕೆಡಿಸಿದ್ರಿಂದ ಅವರನ್ನು ಜನ ಸೋಲಿಸಿದ್ದಾರೆ. ಇವರು ಹೇಳಬೇಕು ಈ ಗೆದ್ದವ್ರಿಗೆ, ನೀವು ಸೋಲಬೇಡಿ. ಆ ನಿಟ್ಟಿನ ಆಲೋಚನಾ ಕ್ರಮವನ್ನು ಬಹಳ ಚೆನ್ನಾಗಿ ಎದ್ದೇಳು ಕರ್ನಾಟಕ ಮಾಡಿದ್ದರಿಂದ, ಜನರಲ್ಲಿ ಅದು ಇದ್ದಿದ್ದರಿಂದ ಅದೇ ಕೆಲಸವನ್ನು ಈಗಲೂ ಮಾಡಬೇಕು. ನಾವು ಈಗ ಆಡಳಿತ ಪಕ್ಷದ ಪರ ಅಲ್ಲ ಅನ್ನೋದನ್ನು ಜನಕ್ಕೆ ಹೇಳಬೇಕು. ನಿಮ್ಮ ಪರ, ನಾವು ನಿಮ್ಮ ಪರ, ನಾವೆಲ್ಲರೂ ಒಂದೇ, ಇದು ನಮ್ಮ ಪರಿವಾರ. ಅವ್ರು ಹೇಳ್ತಾರಲ್ಲ ಅವ್ರ ಪರಿವಾರ ಅಂತ, ಅವ್ರ ಪರಿವಾರ ನಮ್ಮ ಪರಿವಾರ ಬೇರೆ, ಅವ್ರದ್ದು ಸಂಘ ಪರಿವಾರ, ಇದು ನಮ್ಮ ಪರಿವಾರ. ನಮ್ಮ ಪರಿವಾರದಲ್ಲಿ ಮಣಿಪುರ ಇದೆ, ಅವ್ರ ಪರಿವಾರದಲ್ಲಿ ಮಣಿಪುರ ಇಲ್ಲ. ಆದ್ದರಿಂದ ಅವರು ನಮ್ಮ ಪರಿವಾರ ಅಲ್ಲ. ಇದನ್ನು ಹೇಳಬೇಕು ಜನಕ್ಕೆ, ಅಲ್ವೇ? ನಾರಿ ಶಕ್ತಿಯ ಬಗ್ಗೆ ಅವ್ರಿಗೆ ಪ್ರೀತಿ ಇಲ್ಲ ನೋಡಿ. ಒಲಿಂಪಿಕ್ ಹೆಣ್ಮಕ್ಳನ್ನ ಏನು ಮಾಡಿದ್ರು, ಹತ್ರಾಸ್ ರೇಪ್ ಏನಾಯಿತು, ಮಣಿಪುರದಲ್ಲಿ ಏನಾಯಿತು ಹೆಣ್ಮಕ್ಳಿಗೆ ಅಲ್ಲ ಅನ್ನೋದನ್ನು ಹೇಳಬೇಕು, ತಿಳಿ ಹೇಳಬೇಕು. ನಾವು ಸಂಯಮದಿಂದ ನೋಡಿ, ಜನ ಗೆಲ್ಲಬೇಕು, ಸಮಾಜ ಗೆಲ್ಲಬೇಕು, ಮಾನವೀಯತೆ ಗೆಲ್ಲಬೇಕು. ಅದನ್ನು ನಾವು ಸಹನೆಯಿಂದ, ಪ್ರೀತಿಯಿಂದ, ದೃಢ ಸಂಕಲ್ಪದಿಂದ ಮಾಡಬೇಕು. ನಿಮ್ಮ ಜೊತೆ ನಾನಿದ್ದೇನೆ. ನಾನು ನೇಹದ ನೇಯ್ಗೆ ಫೆಸ್ಟಿವಲ್ ನಡೀತಿರೋದ್ರಿಂದ ಅದರಲ್ಲಿ ಬಿಡುವು ಮಾಡ್ಕೊಂಡು ಬಂದಿದ್ದೇನೆ. ತುಂಬ ಕೆಲಸ ನಡೀತಾ ಇದೆ ಅಲ್ಲಿ, ನಾಟಕಗಳು ನಡೀತಿದೆ, ದಕ್ಷಿಣ ಕನ್ನಡದ ಭಾಳ ಜನ ಡೆಲಿಗೇಟ್ಸ್ ಬಂದಿದ್ದಾರೆ. ಆ ಮಧ್ಯ ಇದನ್ನು ಅಂದ ತಕ್ಷಣ ನಾನು ಇಲ್ಲ ಅಂತ ಹೇಳದೆ ಬಂದು ನಿಮ್ಮ ಜೊತೆ ಕೂತಿದ್ದೀನಿ. ಇನ್ನೊಂದು ಒಂದು ಒಂದೂವರೆ ಗಂಟೆ ಚರ್ಚೆ ಮಾಡ್ತಾ ಇದ್ದೀರಿ. ಅದಾದ ನಂತರ ಮೂವತ್ತು ದಿನಗಳೇ ಇವೆ. ಒಂದೊಂದು ಕ್ಷಣವೂ ಬಹಳ ಮುಖ್ಯ. ನಾವು ಆ ಕೆಲಸವನ್ನು ಮಾಡ್ತಾನೆ ಹೋಗಬೇಕು. ರಿಸಲ್ಟು ಯಾಕಂದರೆ ಜನ, ಯಾಕಂದರೆ ಪ್ರಜಾಪ್ರಭುತ್ವದಲ್ಲಿ ರಾಜಕೀಯ ಪಕ್ಷಗಳೆಲ್ಲ ಗೆಲ್ಲೋದು. ಸರಿಯಾದವರನ್ನು ಆರಿಸಿದ್ರೆ ಜನ ಗೆಲ್ತಾರೆ, ಸರಿಯಾದವ್ರನ್ನ ಆರಿಸಿದ್ರೆ ಜನ ಸೋಲ್ತಾರೆ. ಯಾಕಂದರೆ ನಮ್ಮ ದುಡ್ಡು, ನಮ್ಮ ದೇಶ, ನಮ್ಮ ಪ್ರೀತಿ, ನಮ್ಮ ಸಮಾಜ, ನಾವಿರುವಂಥ ಮನುಷ್ಯರು. ಈ ಇದನ್ನು ಮಾಡ್ತಾ ಹೋಗಿ, ಎಲ್ರಿಗೂ ಒಳ್ಳೆಯದಾಗಲಿ. Thank you.